Good morning Vestige. Sharanu Sheelavanth ಅಂತ ಗೋಕಾಕ್ ನಗರದಿಂದ. ಸದ್ಯಕ್ಕೆ ಗೋಲ್ಡ್ ಡೈರೆಕ್ಟರ್ ಇದ್ದೇನೆ. ಹೊಸಟ್ಟಿ ಗ್ರಾಮದ ತಮ್ಮಣ್ಣ ಹೊಸಮನಿ ಅವರಿಗೆ ನಾವು ಕಬ್ಬಿಗಾಗಿ ನಾವು ನಮ್ಮ ವೆಸ್ಟೀಜ್ ಗ್ರ್ಯಾನುಲ್ಸ್, ಪ್ರೋಟೆಕ್ ಹಾಗೂ ನ್ಯಾನೋಟೆಕ್ ಕೆಲವೊಂದು ಸಪ್ಲಿಮೆಂಟರಿಯನ್ನು ಕೊಟ್ಟಿದ್ವಿ. ಅವ್ರ ಬಾಯಿಂದ ಕೇಳೋಣ, ಅವರಿಗೆ ರಿಸಲ್ಟ್ ಹೇಗೆ ಅನಿಸಿದೆ, ಮೊದಲು ಏನಾಗಿತ್ತು ಅದನ್ನು ನಮ್ಮ ಸರ್ ತಮ್ಮಣ್ಣ ಸರ್ ಬಾಯಿಂದ ಕೇಳೋಣ.
ಈ 2 ಎಕರೆ ಭೂಮಿಯಲ್ಲಿ ಯಾವುದೇ ಬೆಳೆ ಬರ್ತಾ ಇರಲಿಲ್ಲ. ಈ ಔಷಧಿ ಕೊಟ್ಟಾಗಿಂದ ಇದು ಕಬ್ಬು ಭಾರಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಗ್ರ್ಯಾನ್ಯುವಲ್ಸು ಯಾವ್ಯಾವುದು?
ಗ್ರ್ಯಾನುಲ್ಸ್, ಪ್ರೋಟೆಕ್ ಮತ್ತು ನ್ಯಾನೋಟೆಕ್.
ಗ್ರ್ಯಾನ್ಯುವಲ್ಸ್, ಪ್ರೊಟೆಕ್ಸ್, ನ್ಯಾನೋಟೆಕ್. ಈ ಮೂರು ಸೇರಿ ನಾವು ಇದರಲ್ಲಿ ಹಾಕಿ ನೋಡಿದಾಗ ಈ ಥರ ರಿಸಲ್ಟ್ ಬಂದಿದೆ.
ನ್ಯಾನೋಟೆಕ್.
ಮೊದಲೇ ಯಾವುದೇ ಥರದ ಬೆಳೆ ಬರ್ತಿರ್ಕಿಲ್ಲ, ಯಾವುದೇ ಇದಾಗ್ತಿರ್ಕಿಲ್ಲ.
Right sir. ಈಗ ಈ ವೆಸ್ಟೀಜ್ ಪ್ರಾಡಕ್ಟನ್ನು ಉಳಿದ ರೈತರಿಗೆ ಬಳಸಕ್ಕೆ ಹೇಳ್ತೀರಿ ಸರ್?
ಹಾಂ, ಇದು vestige product ಬಳಸೋದ್ರಿಂದ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ.
ಭೂಮಿ ಮಿದು ಆಕೈತಿ.
ಭೂಮಿ ಮೆದು ಆಗುತ್ತೆ.
ಬೆಳೆನೂ ಚಲೋ ಬರ್ತದೆ.
ಬೆಳೆ ಚೆನ್ನಾಗಿ ಬರುತ್ತೆ.
ಓಕೆ, ನಮಸ್ಕಾರ ಸರ್.
ನಮಸ್ಕಾರ.
ಕಬ್ಬು ನೋಡ್ರಿ.
ಮೊದಲು ಇದ್ದಿದ್ದಕ್ಕೆ ಈಗ ಇದ್ದಿದ್ದಕ್ಕೆ ಭಾಳ ಡಿಫ್ರೆನ್ಸ್ ಐತೆ.
ಫರ್ಕ್ ಐತ್ರಿ.
ಹಾಂ, ಮೊದಲು ಇಷ್ಟು ಬೆಳೆಯಾಗಿ ಒಣಗ್ತಿತ್ತು ಯಾವುದಾಗ್ಲಿ.
ಹಾಂ ರೀ.
ಸದಕ ಹಾಕಿ ನೋಡಿದ್ವಿ ನಾವು, ಗೊಂಜಾಳ ಹಾಕಿ ನೋಡಿದ್ವಿ.
ಹಾಂ. ಹಾಂ ಹಾಂ.
ಇವಾಗ ಇದು ಭಾರಿ ಗ್ರೋತ್ ಆಗಿಬಿಟ್ಟೈತೆ.
ಗ್ರೋತ್ ಚಲೋ ಬಂತಲ್ರಿ?
ಹಾಂ, ಭಾಳ ಭಾರಿ ಗ್ರೋತ್.
ಸೈಜ್ ಚಲೋ ಮಾಡಿ ದಪ್ಪ ಮಾಡಿ ಫುಲ್ ವೇಟ್ ಆಕೈತಿ ನಿಮಗೆ.
ಎಕ್ಸಾಮ್ ಸೈಜ್
ಅಂದಾಜು ಎಷ್ಟು ವೇಟ್ ಸಿಗ್ಬೋದು ಸರ್ ನಿಮಗೆ?
ಈ 50 ಸುದ್ದ ಸಿಗ್ತೈತೆ, 25.